ಸೀತಾವ, ಮಗನ ಬಗ್ಗೆ ಎಟ್ಟಿಟ್ಕೊಂಡಿದ್ಯಾವ? ನಿನ್ನ ಮಗ ಎಂತದ್ ಮಾಡಿದ್ ನೋಡು, ಮನಿ ಮರ್ಯಾದೆ ಕಳೆದಿತ್ತ ನಿನ್ನ ಮಗ. ಇಲ್ರಿ ಅತ್ತಿಯರ, ಅದ ಏನ ಆಗೈತ್ರಿ ನಂಗೆ ಗೊತ್ತೈತ್ರಿ, ನನ್ನ ಮಗ ಅಂತವ ಅಲ್ರಿ.
ಬರೋಬ್ಬರಿ ಬಿಗಲ್ಲ ನಮ್ಮವ್ವ.
ಎಲ್ಲ ಕಣ್ಣಿಲೆ ನೋಡಿ ಮತ್ತ ಮಗ ಏನೂ ಮಾಡೇ ಇಲ್ಲ ಅಂತ ಹೇಳ್ತಿ. ಆ ನನ್ನ ಮಗನ್ ಹಂಗ ಬೆಳ್ಸೀನಿ ಹಿಂಗ ಬೆಳ್ಸೀನಿ ಅಂತ ಅಂತಿದ್ದಿ. ಆ ಇದಾನ ಬೆಳ್ಸೋ ಆಕಾರ?
ಯವ್ವ, ಇನ್ನೊಂದ್ ನಾಲ್ಕು ಬಾರಿಸ್ಬೇಕಿತ್ತಿಕಿನ. ಇಷ್ಟೆಲ್ಲ ಆದ್ರೂ ನನ್ನ ಮಗ ಏನೂ ತಪ್ಪು ಮಾಡೇ ಇಲ್ಲ ಅಂತಾಳ. ಎಂತ ಹುಚ್ಚಿರ್ಬೇಕಿಕ್ಕಿಗೆ. ಹಾ, ಆ ಹುಡುಗಿ ಬಾಯಿ ಬಿಟ್ಟು ಹೇಳೈತಿ, ಹೇಳಿದ್ರು ಇನ್ನೂ ನಂಬಕ್ ತಯಾರಿಲ್ಲ ನೋಡಿಕಿ.
ಬೇಕಾದ್ರ ಬೇಕಾದ ಹೇಳವಲ್ರಕ್ಕ, ನಾ ಮಾತ್ರ ಆಕಿನ ಹಾ ಸೊಸಿ ಅಂತ ಒಟ್ಟ ಒಪ್ಕೊಳಂಗಿಲ್ಲ. ನನ್ನ ಮಗ ತಾಯಿ ಕಟ್ಟಿರ್ಬೇಕು, ಆದ್ರೆ ಆಕಿ ಈ ಮನಿ ಒಳಗೆ ಹೆಜ್ಜೆ ಇಡುವಂಗಿಲ್ಲ, ನಾ ಒಳಗೆ ಕರ್ಕೊಳಂಗಿಲ್ಲ.
ಕರೆ ಅಂದ್ರ ಸೀತಕ್ಕ, ನನಗ ನಮ್ಮ ರಾಘವೇಂದ್ರ ಹಿಂಗತಿ ಮಾಡ್ತಾನಂತ ಗೊತ್ತಿದ್ದಿದ್ದಿಲ್ಲವ. ನೀನು ಹಂಗ ಪಿಸಿ ಪಿಸಿ ಮಾತ್ ಕೊಟ್ಟು ಬಿಡಿ ಬಿಟ್ಟು ಬಿಡ ಹುಡುಗಿಗೆ. ಈಗ ನೋಡಿದ್ರ ಒಳಗ್ ಕರ್ಕೊಳಂಗಿಲ್ಲ ಅಂದ್ರೆ ಹೆಂಗ?
ಅಂದ್ರ ಈಗ ಆ ಹುಡುಗಿನ ಮನಿ ತುಂಬಿಸ್ಕೊಂತ ಹೇಳ್ತೇನ?
ಇವ ನಾ ಎಲ್ಲಿ ಹಂಗ ನೀವ ಯಾಕ? ಅಲ್ಲ, ಊರ್ ಹಿರಿಯರ್ ಮುಂದೆ ಎಲ್ಲ ತಾನ ಒಪ್ಕೊಂಡ ನಮ್ಮ ರಾಘವೇಂದ್ರ. ಅವ ತಪ್ಪು ಮಾಡಿದ್ದು ಎಲ್ಲಾರು ನೋಡ್ಯಾರ. ನೀನು ಆವಾಗ ಹುಡುಗಿ ಮುಂದ ನೀನು ಹಂಗ ಅಂದ್ಬಿಟ್ಟಿ, ನಾ ತಾಳಿ ಕಟ್ಟಿಸ್ತೀನಿ ಅಂತೇಳಿ. ಈಗ ನೋಡು, ಮತ್ತೆ ತಾಳಿ ಕಟ್ಟಿಸ್ಕೊಂಡ ಆಕಿ ತಾಳಿ ಕಟ್ಟಿಸ್ಕೊಂಡ ಆಕಿಗೆ ಮನಿ ಒಳಗೆ ಬರೋದು ಎಟೋತೆ ಯಾಕ? ಊರಾನ್ ಮಂದಿಯರ್ ಏನ್ ಅನ್ನಕ್ಕಿಲ್ಲ. ಯಾಕಂದ್ರ ನೋಡ್ವಾ, ನನಗೇನ ನಿನ್ನ ಮ್ಯಾಗ ಸಿಟ್ಟು ಸಡು ಇಲ್ವ ಯಾಕ? ಮತ್ತ ಸುಮ್ಮನೆ ನನ್ನ ಮ್ಯಾಗ ಅಪಾರ್ಥ ಮಾಡ್ಕೋಬೇಡ. ನಾ ಏನಂತೀನಂದ್ರ ಊರಾನ್ ಮಂದಿ ಅನ್ನೋದನ್ನ ನಾ ಹೇಳಕತ್ತೀನಿ. ಅಯ್ಯ ದೊಡ್ಡ ಗೌಡ್ರ ಮನಿತಾನಂತ ಆ ಒಳಗ್ ಕರ್ಕೊಂಡಂಗಿ ಕರ್ಕೊಲಿಲ್ಲ ನೋಡ, ಆ ಹುಡುಗಿಗೆ ಅನ್ಯಾಯ ಮಾಡಿದ್ರ ನೋಡ ಅಂತಂತಾರ.
ಬೇಕಾದವ್ರು ಬೇಕಾದ ಹೇಳವಲ್ರಕ್ಕ, ಆಕಿನ ಆ ನಾಯಿನ ನನ್ನ ಮನಿ ಕರ್ಕೊಳದ, ನನ್ನ ಸಸಿ ಅಂತ ಒಪ್ಕೊಳದ, ನಾ ಒಪ್ಕೊಳಂಗೇ ಇಲ್ಲ.
ಇದ್ರ ಮ್ಯಾ ನೀನು ವಿಚಾರವ ಯಾಕ ಹೇಳಾಕ ನಾವ್ಯಾರು ನಿನ್ನಷ್ಟು ತಿಳುವಳಿಕೆ ನಮಗಿಲ್ಲ ಯಾಕ?
ಹ್ಮ್, ಈ ವಾಲ್ಯ ಅಂದ ಅಂದ್ರ ಸುಮ್ಮಿರ್ತಾರ ಊರಾನ್ ಮಂದಿ, ಬಿಡ್ತಾರ ಅಂತ ತಿಳಿದೇನ? ನಿನ್ನ ಮಗನ್ನ ಕೊಚ್ಚ ಹಾಕಾರ ಹುಚ್ಚಬರ್ಗಿ. ನಿನಗೇನ್ ತಿಳಿದಿತ್ತ? ಸುಮ್ನೆ ಇರು. ಒಳಗ ಪರವ ಆ ಹುಡುಗಿ ಹೊರ ನಿಂತತಿ, ಒಳಗ್ ಕರ್ಕೋರಿ. ಅದೇನೇ ನಿಯಮ ನೀತ್ಯ ಮಾಡಿ ಕರ್ಕೊಂತಾರಲ್ಲ, ಕರ್ಕೊ ಹೋಗ್ರಿ.
ಏನ್ ಹೇಳಕತ್ತೀರಿ ನೀವು? ನಾನು ಕರ್ಕೊಳಂಗಿಲ್ಲ, ನನ್ನ ಮನಿಗೆ ಆಕಿ ಬರುವಂಗಿಲ್ಲ, ನನ್ನ ಮಗ ಆಟ ಒಳಗೆ ಬರುದು.
ಪರವ, ಇದಕ್ಕೇನೋ ಹುಚ್ಚ ಹಿಡ್ದತಿ, ಹೋರ್ಬೆ, ನಾ ಹೇಳಾಕತ್ತೀನಿ ಹೋಗ.
ಅದ ಹೆಂಗಾಗತ್ರಿ? ಅಲ್ಲ, ಈ ಅಕ್ಕ ಹೇಳಾರ್ದ ನಾ ಹೆಂಗೆ ಹೋಗಿ ಆರತಿ ಮಾಡಿ ಕರ್ಕೊಂಡ್ ಬರಕಾಗತ್ತ? ಯಾಕ ನಾ ಒಂದು ಮಾತು ಹೇಳ್ತೀನಿ ಬಾಯಿಲಿ.
ಏನಂತಮ್ಮ ನೀನು ಹಿಂಗ ಮಾತಾಡಕತ್ತಿಲ್ಲ? ನಮ್ಮ ಮನಿ ಮಂಟನದ ಮರ್ಯಾದೆ ಎಲ್ಲಿಗೆ ಹೋತೆ ಯಪ್ಪ? ಏನಿದು ಕತಿ?
ನನ್ನ ಹೆಂಡತಿ ಅಂತಕಿದಾಳ, ಏನ್ ಮಾಡಕ್ಕಾಗತ್ತ? ಮಗ ಅಂತ ತಲೆ ಮ್ಯಾಗ ಹೊತ್ಕೊಂಡ್ ಮೆರದ್ಲು. ಇವತ್ತಿನ ದಿನ ಮಗ ಏನ್ ಮಾಡಿದ್ ನೋಡು.
ಯಾಕ ನನಗೆ ಅನ್ಸಿದ್ದು ಒಂದ್ ಎರಡು ಮಾತು ಹೇಳ್ತೀನಿ, ಮತ್ತ ನೀ ತಪ್ಪು ತಿಳ್ಕೊಬೇಡ. ಮತ್ತ ಏನ ಅಕ್ಕನು ಒಂದು ಸಲಿಗೆಯಿಂದ ಹೇಳ್ತೀನಿ, ಮತ್ತ ಅದ ಮಾಡ ಇದನ್ನ ಮಾಡೋದು ಬಿಡುದು ನೀನು ಬಿಟ್ಟಿದ್ವ. ಮತ್ತ ನೀ ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ಮಾತಾಡ್ತೀನಿ ನಾ.
ಅದ್ರಾಗ ಏನೈತಿ ಹೇಳು.
ಊರಾಗೆಲ್ಲ ಗೊತ್ತೈತೆ ಯಾಕ? ಈಗ ಕಾಲ್ಮಾನ ಭಾಳ ಸೂಕ್ಷ್ಮ ಐತಿ, ಹಿಂದ್ಕಿನ ಕಾಲದ ಗತಿ ಎಲ್ಲ. ಈಗ ನಾ ನನ್ನ ನಾನ್ ಲಗ್ನ ಆಗಿ ಬಂದಾಗ ನಮ್ಮ ಪರಿಸ್ಥಿತಿ ಹೆಂಗಿತ್ತು, ನಮ್ಗೆ ಅವಾಗ ಏನೂ ಗೊತ್ತಿದ್ದಿದ್ದಿಲ್ಲ. ಹಾ, ಅವಾಗ ಇಂಥವೆಲ್ಲ ಇದ್ದಿದ್ದಿಲ್ಲ. ಈಗ ಆಕಿ ಹುಡುಗಿ ಬೆರಿಕೆದಾಳ. ಈಗ ಅವು ಪೊಲೀಸರು ಗಿಲೀಸರು ಅಂತೇಳಿ ಹೋಗಿ ಪೊಲೀಸ್ ಸ್ಟೇಷನ್ಯಾಗ ಹೋಗಿ ಹೇಳಿಲ್ಲ ಅಂದ್ರ ಕತಿ ಹೆಂಗೆ ಅಕ್ಕ? ಹಿಂದ್ಕಿನ ಕಾಲ್ಮಾನ ಉಳ್ದಿಲ್ಲ ಈಗ. ಹೋಗಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಲ ಅಂದ್ರೆ ಏನ್ ಮಾಡೋದು? ನಮ್ಮ ಮನಿ ಮರ್ಯಾದೆ ಎಲ್ಲಿ ಹೋಗತಿ ಅಕ್ಕ? ಅದಕ್ಕೆ ನಾ ಏನಂತೀನಿ ಅಂದ್ರ, ಮನಿ ತುಂಬಿಸ್ಕೊ, ನಿನ್ ಸೊಸಿ ಅಂತ ಯಾರು ಒಪ್ಕೊ ಅಂತಂದ್ರ ಒಪ್ಕೊಳಕ್ಕೂ ಹೋಗ್ಬೇಡ, ಆಕಿನ್ ಮಾತಾಡ್ಸಕ್ಕೂ ಹೋಗ್ಬೇಡ ನೀನು. ಇಲ್ಲೇ ಎಲ್ಲಾರ ಒಂದ್ ಮೂಲೆ ಬಿದ್ದಿರ್ತತಿ. ಹಾ, ನಮ್ಮ ಮನ್ಯಾಗೇನು ಆ ಕ್ವಾಣಿ ಕಡಿಮೆ ಇದಾವ? ನಾಳೆ ಏನ್ ಕಿನಾರ ಮಾಡಿ ನಮ್ಮ ರಾಗುನ ಒಳಗೆ ಹಾಕಿಸಿಬಿಟ್ರೆ ಏನ್ ಮಾಡ್ತೀಯ ಅಕ್ಕ? ಹಾ, ನಮ್ಮ ಮನೆ ತನಕ ಅದ ಒಂದ ಕುಡಿ ಐತಿ, ನಮ್ಮ ಮರ್ಯಾದೆಯಲ್ಲಿ ಹೋಗಾಕಿಲ್ಲ. ಈಗ ಒಂದ್ ಅರ್ಧ ಹೋಗೈತಿ, ಮತ್ತೆ ಇನ್ನೊಂದ್ ಅರ್ಧ ಮರ್ಯಾದೆ ಕಳ್ಕೊಳೋಣ ನೋಡುವ, ವಿಚಾರ ಮಾಡು. ನನಗಂತೂ ಇಷ್ಟು ತಿಳಿದೈತಿ ಇಟ್ಟೇ ಇನ್ನ ಸುಮ್ಮನೆ ಮನಿ ತುಂಬಿಸ್ಕೊಳೋದು ಒಳ್ಳೇದು ಅಂತ ಅನಿಸ್ತತಿ. ಇದ್ರ ಮ್ಯಾಗ ನೀನು ವಿಚಾರ.
ಹ್ಮ್ ನೀ ಹೇಳೋದ್ರಾಗೂ ಒಂದು ಅರ್ಥ ಐತಿ. ಹ್ಞೂ ಆತ, ಹ್ಞೂ ಇನ್ನೇನು ಮಾಡೋಕ್ಕಾಗತ್ತ? ಹ್ಞೂ ಮನೆ ತುಂಬಿಸ್ಕೊರಿ, ನಾನೇ ಹೇಳಕತ್ತೀನಿ ನೋಡು. ಹ್ಞೂ ಹೆಂಗಾದ್ರು ಚಿಗೋ ಬಂದ ಶಕುಂತಲಾ ಚಿಗವ, ಇಬ್ರು ಕೂಡಿ ಮನೆ ತುಂಬಿಸ್ಕೊಂಡ್ಬಿಡ್ರಿ. ಅದ್ರ ಮಕ್ಕಳು ನಾನು ನೋಡಂಗಿಲ್ಲ ಕಸಬರಿಗಿದು. ಹ್ಞೂ ಹೋರಿನ, ಒಬ್ರು ಆರತಿ ಹತ್ರಿ, ಒಬ್ರು ಸೇರು ತಂದು ಇಡ್ರಿ, ಒಳಗೆ ಕರ್ಕೊರಿ ಆಕಿನ. ಆದ್ರೆ ದೇವ್ರ ಮನ್ಯಾಗ ಬಿಡಾಕ್ ಹೋಗ್ಬೇಡ್ರಿ ಪಾರವ.
ಹ್ಞೂ ಅಕ್ಕ, ಆಟ ಮಾಡ್ತೀವಿ ತಗೋ. ಶಕುಂತಲಾ ಚಿಗ ನಡಿ ಹೋಗುನು.
ಎಲ್ಲಿ ಹೋಗಿ ಎಲ್ಲೆಲ್ಲಿ ಬಂತು ನೋಡು. ನಮ್ಮ ಇನಿ ಹಂಗೆ ಬೆಳ್ಸಿನಿ ಹಿಂಗೆ ಬೆಳ್ಸಿನಿ ಅಂತಿದ್ಲು ನೋಡಿ, ಇವ ಎಂತ ಕೆತ್ತೆ ಬೀಜಿ ಕಾರ್ಬಾರ ಮಾಡ್ಯಾನ ಇವ.
ಇವ ಅದನ್ನೇನು ಮಾತಾಡುವಂಗಿಲ್ಲ, ಮತ್ತೆ ಮಾತಾಡಿದ್ರ ಅಕ್ಕ ಸಿಟಿ ಬರ್ತಾಳ. ನಮ್ಗೆ ಏಟ್ ಹೇಳ ಆಟ್ ಕೆಲಸ ಮಾಡೋದು ನಡಿಯವ.
ಹ್ಮ್ ಮನಿ ತುಂಬಿಸ್ಕೊಳಕತ್ತತ್ ನೋಡು. ಆದ್ರ ನಾನು ಅಂಕರು ಸೊಸಿ ಅಂತ ಒಪ್ಕೊಳಂಗಿಲ್ಲ ಆಕಿನ.
ನಮ್ಮ paaru ಏನು ಹೇಳಿಲ್ಲ ಆರೆ ನಾನು ಏನು ಒಪ್ಕೊಂಡ್ಬಿಟ್ಲು. ಆದ್ರ ಹುಡುಗಿ ಮಾತ್ರ ಬಾಳೆದಾರ್ತದ. ಯಾ ರೊಕ್ಕ ರೂಪಾಯಿ ಜಾತಿ ಏನ್ ತಗೊಂಡ್ ಏನ್ ಮಾಡೋದು? ಹುಡುಗಿ ಒಂದು ಚಲೋ ಅದಾಳ ಸಾಕು, ನನ್ನ ಮಗನ ದಾರಿ ತರ್ತಾಳ ಅನ್ನೋದು ನಂಬಿಕೆ ಐತಿ ನನಗೆ. ನಾನು ಏನ್ ಟೆಂಕ್ರು ಮಗನ್ನ ಕೆಡಿಸಿಟ್ಲು, ಸೊಸಿ ಆದಾಕ್ಯಾರ ಮೆಟ್ಟಿಗೆ ಹಸ್ತಾಳ ನೋಡುನ್, ಹಸ್ತಾಳ ಅಂತ ಐತಿ ನನ್ನ ನಂಬಿಕೆ.
ಹ್ಮ್ ಏನಾತೋ ಏನೋ ನಮ್ಮ ನೇತ್ರ ಅನ್ಕತಿ, ಏನಾತ ಏನಂತಿನ್ನ ಏನು ಸುದ್ದಿನ ಬರ್ಲಿಲ್ಲಲ್ರಿ ಹೆಂಗ?
paaru ಗೋಡ್ಸಿನಾರು ನಮ್ಮ ಹುಡುಗಿ ಬಾಳೆ ಸುದ್ದಿ ಮಾಡ್ತೀನಿ ಅಂತ ಹೇಳ್ಯಾರ. ಯಾಕೆ ತಲೆ ಕೆಡಿಸ್ಕೊಂತಿ? ನನ್ನ ನಂಬಿಕೆ ಐತಿ, ನಮ್ಮ ಮೊಮ್ಮಗಳ ಜೀವನ ಹಾಳಾಗಂಗಿಲ್ಲ, paaru ಗೋಡ್ಸಿನಾರು ಸುದ್ದಿ ಮಾಡ್ತಾರಂತಿ.
ಯಾಕ ಏನ್ ಮಾಡಕತ್ತೀರಿ? ಬಾರ ಶಿವಕ್ಕ, ನೀವು ಇಲ್ಲಿ ಅಂದ್ರಲ್ಲ ಇವ ಮನಿ ಬಿಟ್ಟು ಎಲ್ಲಿ ಹೋಗೋಣ ಇವ? ಅಯ್ಯೋ ದೇವ್ರ, ಇಡೀ ಊರ್ ತುಂಬ ನಿಮ್ಮ ನೇತ್ರ ಒಂದು ಸುದ್ದಿ. ನಮ್ಮ ನೇತ್ರ ಅಂದ ಏನಾತ? ಕರೆ ಅಂದ್ರೆ ಏನು ಗೊತ್ತಿಲ್ಲ, ನೇತ್ರ ಒಂದು ಸುದ್ದಿ ಇಲ್ವಾ? ನನಗೇನು ಗೊತ್ತಿಲ್ಲ. ಯಾಕೆ ಏನಾತ ನಮ್ಮ ನೇತ್ರ ಅಂದ? ನಿಮ್ಮ ನೇತ್ರಕ್ಕೆ ಎಲ್ಲಿದ?
ಆಕಿ ಅವ್ರ ಗೆಳತಿ ಮನೆಗೆ ಹೋಗ್ತೀನಿ ಅಂತ ಹೇಳ್ಬೆ. ಯಾಕೆ ಏನಾತು?
ಅಯ್ಯೋ ನೋಡಪ್ಪ, ಆದ್ರೂ ನಿನ್ನ ಮೊಮ್ಮಗಳು ಹ್ಞೂ ಚಾನ್ಸ್ ಹೊಡೆದ್ಲು. ಮತ್ತೆ ಜಮೀನ್ದಾರ ಮಗ ಅದನಲ್ಲೇಪ, ಅವನ ಹೆಸರು ಏನೈತಪ್ಪ? ಹ್ಞೂ, ರಾಘವೇಂದ್ರ ಅಂತೇಳಿ. ಅವ್ನ ಲಗ್ನ ಆದ್ಲಂತ. ಏನೇನು ಸುದ್ದಿಯಪ್ಪ, ಇಡೀ ಊರು ತುಂಬ ಇದೋ ಸುದ್ದಿ ಹರಿದಾಡಕತ್ತತಿ.
ಏನ್ ಹೇಳಕತ್ತಿ ಬಿ ನೀನು?
ತೀರ್ತಿ ಮಾಡಿದ್ರಂತ, ಆ ರಾ ಜಮೀನ್ದಾರ್ ರಾಘವೇಂದ್ರ ಒಲ್ಲೆ ಅಂದಂತ, ಇವರು ಆಕಿ ನಿಮ್ಮ ಮೊಮ್ಮಗಳು ಹೋಗಿ ಮನಿ ಮುಂದೆ ಧರಣಿ ಕುಂತ್ಲಂತ, ಏನೇನ ಸುಟ್ಟು ಸುಡ್ಗಾಡ್ ಮಾಡಿದ್ರಂತೀವ. ಆದ್ರೂ ಬೇರಿಕೆದ ಬಿಡು ನಿಮ್ಮ ನೇತ್ರವ. ಅಲ್ಲ, ಲಗ್ನ ಫಿಕ್ಸ್ ಆಗೈತಿ. ಹ್ಞೂ, ನಾ ಇನ್ನೊಂದು ಎಂಟು ದಿನಕ್ಕೆ ಲಗ್ನ ಐತಿ. ದೊಡ್ಡ ಕುಳಾನ ಹುಡುಕಿ ಬಿಡು, ಲಗ್ನ ಮಾಡ್ಕೊಂಡ್ಲು ಅಂತ ನೋಡು. ಹೌದಾ? ಅಯ್ಯೋ ದೇವ್ರ, ಏನವ ನಮ್ಗೇನು ಗೊತ್ತೇ ಇಲ್ಲ. ಯಾಕೆ ತಲೆ ಕೆಡಿಸ್ಕೊಂತಿ ಬಿಡ ಯವ್ವ ಯಕ್ಕ. ಹ್ಞೂ, ಎಲ್ಲ ಜೀವನ ಚಂದ ಆತ್ ತಗೋ, ಹುಡುಕಿ ಆಡಿದ್ರು ಇಂಥ ಸಂಬಂಧ ಸಿಗ್ತಿದ್ದಿಲ್ಲ. ಸರಿ ನಾ ಬರ್ತೀನಿ. ಹಾ, ಏನು ಅನ್ನಕ್ಕೆ ಹೋಗ್ಬೇಡ್ರಿ ಹುಡುಗಿಗೆ, ಏನೆಲ್ಲ ಮುಗ್ದ ಹೋಗೈತಿ, ದೊಡ್ಡ ಕುಳಾನ ಲಗ್ನ ಆಗ್ಯಾಳ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ.
ಊರಾ ಮರ್ಯಾದೆ ಬಿ ನಮ್ದು.
ಅಯ್ಯೋ ಮರ್ಯಾದೆ ತೊಗೊಂಡು ಏನು ಮಾಡ್ತೀರಿ ಯಪ್ಪ? ಅದ ಪಾರವ್ ನೋಡಿದ್ರಿ ಇಲ್ಲ? ಹ್ಞೂ, ಮತ್ತು ಗೌಡನ ಲಗ್ನ ಆಗಿ ಯವ್ವ ಹಾಕಿದ ಈಗ ನೋಡು ವೈಭೋಗ ಹೆಂಗೈತಿ. ನಾನು ನಿನ್ನ ಮೊಮ್ಮಗಳು ಹಿಂಗ ತೆಗಿತೈತಿ ಸುಮ್ಮಿರ ಮುದುಕ. ಬರ್ತೀನಿ ಮಾ, ಇನ್ನು ನನ್ನ ದಗದ ತುಂಬಿ ತುಳ್ಕಾಡ್ತತಿ, ಹೊಕ್ಕಿನಿ.
ನೋಡು, ನಾ ಹೇಳಿದ್ನಿಲ್ಲ ಪರಗುಡ್ ಶನಿಯರೆಲ್ಲ ಸುದ್ದಿ ಮಾಡ್ತಾರಂತಿ.
ಈ ಸಮಾಧಾನ ಆತು. ನನ್ನ ಮೊಮ್ಮಗಳ ಪರಿಸ್ಥಿತಿ ಏನಾಕಿತ್ತೋ ಏನೋ ಅಂತ ಅನ್ಕೊಂಡೆ ನಾನು. ಅಲ್ಲನ ಗೌಡ್ ಶನೇರಿ ಪುಣ್ಯ ಬರಲಿ, ಇದ್ದ ಎರಡು ಮಕ್ಕಳಿಗೆ ಪುಣ್ಯ ಹತ್ಲೆಪ್ಪ.
ಗೌಡ್ ಶನಿಯರ್ ಏನ್ ಹೇಳ್ಯಾರ, ನನ್ನ ಹೆಸರು ಎಲ್ಲಿ ಹೊರ ಬರಬಾರ್ದಂತ ಹೇಳ್ಯಾರ. ಇದನ್ನ ನಾನ ನಿಂತು ಮಾಡ್ಸಿದ್ದಂತ ಗೊತ್ತಾಗಬಾರ್ದಂತ ಹೇಳ್ಯಾರ. ಹ್ಮ್ ಮತ್ತು ಬಾಯಿ ತಪ್ಪಿ ಯಾರ ಮುಂದಾರ ಹೇಳಿ ಉಚ್ಚಬರ್ಗಿ ಪಾಪ ಗೌಡ್ ಶನಿಯರ್ನ ಶಿಕ್ಷಿಡುದಾದಿತ್ತು.
ಇಲ್ರಿ, ನಮ್ಗೆ ಉಪಕಾರ ಮಾಡಿದವರಿಗೆ ಅದು ಹೆಂಗ್ರಿ ಇದನ್ನ ಮಾಡಕ್ ಬರ್ತೈತಿ? ಇಲ್ಲ, ಯಾರ ಮುಂದೆ ಹೇಳಂಗಿಲ್ಲ ತಗೋ. ಈಗೇನು ಎಲ್ಲಿದ ಏನು ನಮ್ಮ ನೇತ್ರಕ್ಕ?
ಮನಿಗ್ ಕರ್ಕೊಂಡು ಹೋಗಿರ್ಬೇಕು. ಆ, ಎಲ್ಲ ಸುದ್ದಿ ಗೊತ್ತಾಕವು ಸುಮ್ಮರು.
ಇನ್ನೂ ಬರ್ಲಿಲ್ಲ ನೋಡ ನಮ್ಮ ಹುಡುಗಿ. ಹೋಗ್ಬೇಡವ ಅಂತಂದ್ರೂ ಹೋದ್ಲು, ಇನ್ನೂ ಬರವಳಪ್ಪ. ಎಷ್ಟೊತ್ತಾತ ಮಾವ, ನೀನಾರ ನೋಡ್ಕೊಂಬಾರ ಮುಂದಕ್ಕೆ ಹೋಗಿ.
ಎದಕ್ಕೆ ಎದೆ ಬಾಯಿ ಬಡ್ಕೊಂತಿ, ಬರ್ತಾ ತಡಿ.
ಹ್ಮ್, ಬೆಳೆದ ಹೆಣ್ಣು ಮಕ್ಕಳನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು. ಹೇಳಿದ್ರೆ ನಮ್ಮ ಮಾತು ಎಲ್ಲಿ ಕೇಳ್ತಾವು? ಈಗ ಅವ್ರ ಮಕ್ಳಿಗೆ ಕಾಕೊಂತ ಕುಂದ್ರಿ.
ಯವ್ವ, ನೀ ಒಂದಿಷ್ಟು ಸುಮ್ಮ ಇರ್ತೀಯನ? ನನ್ನ ಮಗಳು ಅಂಥದ್ದು ಏನು ಮಾಡಂಗಿಲ್ಲ. ಬಾಯಿ ತೆಗೆದ್ರೆ ಅಂದ್ರೆ ಬರೀ ಇಂಥವು ಮಾತು ಬರ್ತಾವ ನಿನಗೆ.
ಅತ್ತಿಯರ ಮಾತಾಡಿದ್ರೆ ಯಾರು ಚಂದನ ಮಾತ ಮಾತಾಡ್ರಿ, ಇಲ್ಲ ಅಂದ್ರೆ ಸುಮ್ಮಿದ್ ಬಿಡ್ರಿ. ನಮ್ಮ ಮಗಳ ಬಗ್ಗೆ ನೀವೇನು ಮಾತಾಡಕ್ ಹೋಗ್ಬೇಡ್ರಿ. ರುಕ್ಮಿಣಿ ಬಂದ್ಲು ರೀ. ಎಷ್ಟೊತ್ತು ಮಾಡಿದ್ಯವ ನೀನು?
ಅದು ಬಸ್ಸು ತಪ್ತು, ಅದಕ್ಕೆ ಬರಕ ಆಗಲಿಲ್ಲ. ಕೃಷ್ಣ ನನ್ನ ಕರ್ಕೊಂಡು ಬಂದ.
ಭಾಳ ಉಪಕಾರ ಆತ್ರಿ ಸಾವ್ಕಾರ, ನನ್ನ ಮಗಳನ್ನ ಕರ್ಕೊಂಡ್ ಬಂದಿದ್ದಕ್ಕ. ನಾನು ನಮ್ ಗೆಳೆಯನ ಒಬ್ಬವನ ಊರಿಗೆ ಬಸ್ಸಿಗೆ ಹತ್ಸಾಕ್ ಬಂದಿದ್ದೆ ನಾನು. ನೋಡಿನ್ನೆ ಮತ್ ಮಾತಾಡ್ಸ್ಬೇಕಂತೇಳಿ ಬಂದೆ ಆ, ರುಕ್ಮಿಣಿನ. ಮತ್ ಕೇಳಿದ್ನೆ ಬಸ್ ತಪ್ಪೈತಿ ಅಂತ ಅಂದ್ಲ. ಆಕಿ ಮಾತಾಡಿದ್ ನೋಡಿ ನನ್ಗೆ ಭಾಳ ಖುಷಿ ಆಯ್ತು. ಆಯ್ತು ಬಾ ಹಂಗಾದ್ರೆ, ನಾನು ಹೆಂಗಾದ್ರೂ ಅವ್ನ ನೋಡಕ ಊರಿಗೆ ಬರ್ಬೇಕು, ಬಾ ಹೋಗೋಣ ಅಂತ ಕರ್ಕೊಂಡ್ ಬಂದೆ.
ಯವ್ ನೋಡ್ಬಿ, ಅಲ್ಲ ವಯಸ್ಸಿ ಬಂದ್ರ ಹುಡುಗಿ ಇನ್ನೊಬ್ಬನ ಬೈಕ್ ಮ್ಯಾಗ ಕುಂತ್ಕೊಂಡ್ ಬಂದಾಳ ಅಂದ್ರೆ ಏನ್ ಬೇವ್ ಇದ್ರ ಆಟ.
ಚಲೋ ಆತಪ್ಪ ಕೃಷ್ಣ, ನೀ ಕರ್ಕೊಂಡ್ ಬಂದಿದ್ದ. ಆರಾಮದಿಯ ತಮ್ಮ?
ಹ್ಮ್, ಆರಾಮದಿ. ನೀವೆಲ್ಲ ಆರಾಮದಿರಲ್ಲ?
ಕೆಲಸ ಸಿಕ್ಕೈತಂತ್ರಿ ಸಾವ್ಕಾರ. ಅಂದ್ರ ಎಲ್ಲ ಬೇಷ್ ನಡ್ದತ್ರಿ.
ಹಾ, ಎಲ್ಲ ಚಲೋ ನಡ್ದೈತ್ರಿ.
ರುಕ್ಮಿಣಿ, ನಿಂದ ಅದೇನ ಸಾಲಿದು ಪಾಸ್ ನಪಾಸ್ ತಿಳಿಸ್ತಾರ ಅಂದಿ, ಏನಾತಿವ?
ನಾನು ರ್ಯಾಂಕು ಬಂದೀನಿ.
ಶಾಲೆಯಾಗ ಇಷ್ಟು ಮಾರ್ಕಸ್ ತಗೊಂಡಿದ್ ನೋಡಿ ನಂಗೆ ಭಾಳ ಖುಷಿ ಆತವ. ಹ್ಮ್ ಏಸ್ ಮಾರ್ಕಸ್ ತಗೊಂಡ್ರ ಏನು ಹೆಣ್ಣು ಮಕ್ಕಳು ಮುಸುರಿ ಗಡಿಗೆ ತೊಳೆದು ತಪ್ಪತನು. ನನ್ನ ಮಗಳು ಹಂಗ ಮಾರ್ಕಸ್ ತಗೊಂಡಳಂತಿ, ಹೊಟ್ಟೆ ಸಂಕಟ ಬಿದ್ದತಿಕಿ ಚಿಗೋಗ. ನಿಮ್ಮ ತಾವ್ ಹಿಂಗ ಹೋಗುದು.
ಹ್ಮ್ ಮತ್ತ ಮುಂದ ಏನ್ ಮಾಡಿಸ್ಬೇಕಂತ ಮಾಡ್ರಿ ರುಕ್ಮಿಣಿನ? ಏನ್ ಮುಂದ್ ಓದ್ಸುದ ಹೆಂಗ?
ಏನ್ರಿ ಓದ್ಸೋದು ಅಂತೇಳಿ ಇನ್ನ ನನ್ನ ಕೈಲೇನು ಈಗಂಗಿಲ್ಲ. ಅದಕ್ಕೆ ಅದೇನ ಏನ ಡಿಗ್ರಿ ಸರ್ಟಿಫಿಕೇಟ್ ಅದು ತಗೊಂಡ್ಲ ಯಾವ್ದಾರ ಒಂದು ನೌಕರಿ ಪಾಕ್ರಿ ಆತಂದ್ರೆ ಚಲೋ ಆಕೈತಿ. ಇನ್ನು ಕಲ್ಸಕ್ಕಾಗಂಗಿಲ್ರಿ.
ನಮ್ ರುಕ್ಮಿಣಿ ರ್ಯಾಂಕ್ ಸ್ಟೂಡೆಂಟ್, ಓದಿಸ್ರಿ ಆಕಿ ಓದು ಮನಸ್ಸೈತಿ. ಆ, ನಾನ್ ಬೇಕಂದ್ರ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ತೀನಂತ. ಕಾಲೇಜ್ ಅದು ಒಂದ್ ಐತಿ, ಅಲ್ಲಿ ಎಲ್ಲ ನನಗೆ ಪರಿಚಯ ಅದ್ರ ನಾ ಹೇಳ್ತೀನಂತ. ಕಷ್ಟ ಕಾಲದಾಗ ಇಷ್ಟ ಓದ್ಸಿರಂತ ಇನ್ನೊಂದ್ ಎರಡು ವರ್ಷ ಓದಿಸ್ಬಿಡ್ರಿ. ಹಾ, ಲೆಕ್ಚರ್ ಅಕ್ಕಳ ಶಾಣೆ ಬಾಳದಳ ರುಕ್ಮಿಣಿ.
<laughs> ಸಾಲೆ ಪಾಠ ಹೆಂಗ್ ಮಾಡೋದಪ್ಪ? ಆ ಈ ತೊದಲ್ ತೊದಲ್ ಮಾತಾಡ್ತಾ ಅಲ್ಲ, ಹಂಗ ಸಾಲ್ಯಾಗ ಪಾಠ ಮಾಡಿದ್ಲ ಅಂದ್ರ ಹುಡುಗರು ನಗ್ತಾವ್. ಹ್ಮ್ ಈಕೆ ಪಾಠ ಮಾಡ್ತಾಂತ ಪಾಠ.
ನೀವ್ ಹಿಂಗತಿ ಅಂದ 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 ನನ್ನ ಮಗಳಿಗೆ ಆಶೀರ್ವಾದ ಆತ. ನೀವ್ ಎಷ್ಟು ನನ್ನ ಮಗಳಿಗೆ ಕೆಟ್ಟದ ಬಯಸ್ತಿರಲ್ರಿ ಅತ್ತಿ, ನನ್ನ ಮಗಳಿಗೆ ಅಷ್ಟು ಒಳ್ಳೇದ್ ಹಾಕೊಂತನ ಬಂತು. ಮೊದ್ಲೇಕ ನಿಮ್ಮಂತರ ಆಶೀರ್ವಾದ ಬೇಕು. ನಿಮ್ಮಂತರ ಆಡ್ಕೊನವ್ರು ಇದ್ದಲ್ಲಿನ ಹಾ ನನ್ನ ಮಗಳು ಇಟ್ಟು ಮುಂದಕ್ಕೆ ಬಂದ್ಲು, ನಾವು ಮುಂದಕ್ಕೆ ಬಂದ್ವಿ.
ನೀಲಿ ಅವ್ರು ಕೂಡಿ ಏನು ಮಾತಾಡ್ತಿ ಬಾ, ಅವ್ರ ಬುದ್ಧಿ ಗೊತ್ತಿಲ್ಲ ನಿನಗೆ. ನೋಡೋಣ್ರಿ ಗೌಡ್ರ, ಮನ್ಯಾಗ ಉಷ್ಟ್ರು ಕುಂತ್ಕೊಂಡು ಮಾತಾಡ್ತೀವಿ ಏನು ಎತ್ತ ಅಂತೇಳಿ ನಾನು ನಿಮ್ಗೆ ಹೇಳ್ತೀನಿ ಅಂತ ತಗೋರಿ.
ಹೇಳೋದಿಲ್ಲ ಏನಿಲ್ಲ, ನಾನ ಕಾಲೇಜ್ ಇದನ್ನ ತಂದು ಕೊಡ್ತೀನಿ ಅಂತ. ಅದನ್ನ ಫಾರ್ಮ್ ಫಿಲ್ ಮಾಡ್ರಿ, ಫಿಲ್ ಮಾಡಿ ನನ್ಗೆ ಕೊಡ್ರಿ, ನಾ ಎಲ್ಲ ಆಕಿದು ಸರಿ ಮಾಡಿಸ್ಕೊಡ್ತೀನಿ ಅಂತ. ಶಾಲ್ಯಾಗ ಶಾಣೆ ಅದಾಳ ಆಕಿ, ಓದೋದು ಬಿಡಿಸ್ಬೇಡ್ರಿ.
Thanks.
ಸರಿ ರುಕ್ಮಿಣಿ, ನಾ ಏನ್ ಬರ್ತೀನಿ. ಓಕೆ ಬಾಯ್. ಹ್ಮ್ ಹೋಗಿ ಬರ್ತೀನಿ ರೀ. ಅದೇ ನಾನು ನಿಮ್ಗೆ ತಂದು ಕೊಡ್ತೀನಿ ಅದನ್ನ ಎಲ್ಲ ಫಾರ್ಮ್ ಫಿಲ್ ಮಾಡಕಂತ್ರಿ. ಸರಿ ಬರ್ಲಾ?
ಇವ ನೋಡ್ವಿ, ಕೊನ್ನ ಕಣ್ಣಿಟ್ಟು ಇಬ್ರು ಹೆಂಗ ಮಾತಾಡಕತ್ತಾರ. ಏನೋ ಒಂದು ಗದ್ಲಾಟ ಐತ್ವಿ ಯವ್ವ. ಹ್ಮ್ ನೋಡ್ ಹೆಂಗ್ ಮಾತಾಡ್ತಾವ ಗಂಡ್ಸು ಕೂಡ. ನಾ ಅದಕ್ಕ ನಮ್ಮ ಹುಡುಗಿನ ಲಗು ಲಗು ಲಗ್ನ ಮಾಡ್ಕೊಟ್ನಿವ ಎಲ್ಲಿ ತಗಲು. ಹ್ಮ್ ವಯಸ್ಸಿಗೆ ಬಂದು ಹೆಣ್ಮಕ್ಳನ್ನ ಬಾ ದಿನ ಇಟ್ಕೋಬಾರ್ದು.